ಇನ್ನೊಂದ್ ಎರಡು ಅದನ್ ಕಡೆ ಹಾಕಿದಾರೆ.
ನೀನು ಬಂದು ನೀನಲ್ಲದೆ ಯಾರೂ ಇಲ್ಲವಯ್ಯ, ನೀನಲ್ಲದೆ ಯಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಿಮ್ಮ ಧರ್ಮ ಸದ್ಗುರುವೇ, ನಿಮ್ಮ ಧರ್ಮ, ನಿಮ್ಮ ಧರ್ಮ ಸದ್ಗುರುವೇ, ನಿಮ್ಮ ಧರ್ಮ.
ಎರಡು ತಗೊಂಡ್
ಉಳ್ಳವರು ಶಿವ ಮಾಡುವರಯ್ಯ,
ಇನ್ನೊಂದ್ ಹಾಕಿರಿ ಸಾಕು.
ಉಳ್ಳವರು
ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ
ಹತ್ತಕ್ಕ ಇನ್ನೊಂದ್ ಕತ್ತಿರ.
ದೇಗುಲ
ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ,
ಶಿರವೇ
ಹೊನ್ನ ಕಳಶವಯ್ಯ,
ಕಳಶವಯ್ಯ, ಶಿರವೇ ಹೊನ್ನ ಕಳಶವಯ್ಯ.
ಸಾವಿರಕ್ಕೆ ಉಂಟು ಜಂಗಮಕ್ಕೆ ಅಳಿವಿಲ್ಲ, ಸಾವಿರಕ್ಕೆ ಉಂಟು ಜಂಗಮಕ್ಕೆ ಅಳಿವಿಲ್ಲ.
ಸಾವಿರಕ್ಕೆ ಅಳೆ ಒಟ್ಟು ಜಂಗಮಕ್ಕೆ ಅಳಿವಿಲ್ಲ, ಸಾವಿರಕ್ಕೆ ಅಳಿ ಉಂಟು ಜಂಗಮಕ್ಕೆ ಅಳಿವಿಲ್ಲ. ಕೂಡಲ ದೇವ ಕೇಳ, ಕೂಡಲ ದೇವ ಕೇಳ,
ಕೂಡಲ ಸಂಗಮ ದೇವ ಕೂಡಲ ಸಂಗಮ ಕೂಡಲ ಸಂಗಮ ದೇವ
ದೇವ ಕೇಳ.
ನಮ್ಮನ್ನು ಬಹಳವಾಗಿ ಹೇರಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಅಪ್ಪ ಕರ್ತನೆ, ನಮ್ಮ ಅಜ್ಜ ಅಮ್ಮನವರ ಅಪ್ಪ ಗದ್ದುಗೆ ಸ್ವಾಮಿ ಕರ್ತನೆ ಕಟ್ಟಿಸಲು ಅಪ್ಪ ಕರ್ತನೆ ದೇವರೇ ಸಹಾಯ ಮಾಡಿದ ಪ್ರತಿಯೊಬ್ಬ ಆತ್ಮಗಳಿಗೆ ಸಹಾಯ ಮಾಡು ಅಪ್ಪ ಕರ್ತನೆ. ದುಡಿದ ದುಡಿಮೆ ಕೊಟ್ಟು ಸ್ವಾಮಿ ಅವರ ಆತ್ಮಕ್ಕೆ ಶಾಂತಿ ಕೊಡು ಅಪ್ಪ ಕರ್ತನೆ. ಅವರ ಆಶೀರ್ವಾದ ಸದಾಕಾಲ ನಮ್ಮ ಎಲ್ಲ ಆ, ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಎಲ್ಲರ ಮೇಲೆ ಸ್ವಾಮಿ, ಅಣ್ಣ ತಮ್ಮರು ಎಲ್ಲರ ಮೇಲೆ ಸದಾಕಾಲ ಇರುವಂತೆ ಸಹಾಯ ಮಾಡು ಅಪ್ಪ ಕರ್ತನೆ. ನಾವು ಯಾವಾಗಲೂ ನಮ್ಮ ಗುರು ಹಿರಿಯರು ಮಾಡಿದ ಸೇವೆಯನ್ನು ನೆನೆದವರಾಗಿ ಭಕ್ತಿಪೂರ್ವಕವಾಗಿ ಬದುಕಿ ಬಾಳುವಂತೆ ಸಹಾಯ ಮಾಡು ಸ್ವಾಮಿ. ಈ ಹೊಲವನ್ನು ಆಶೀರ್ವಾದ ಮಾಡು. ಇದರಲ್ಲೆಲ್ಲ ಯಾವಾಗಲೂ ಸ್ವಾಮಿ ಸಮೃದ್ಧಿಯಾಗಿ ಬೆಳೆಯುವಂತೆ, ಸದಾಕಾಲ ಬೆಳೆಯುವಂತೆ ಸಹಾಯ ಮಾಡು ಸ್ವಾಮಿ. ಇಲ್ಲಿ ಬಂದಂಥ ಪ್ರತಿಯೊಬ್ಬರ ಹೆಸರಾಗಿ ಆಶೀರ್ವಾದ ಮಾಡು ದೇವರೇ. ಇವತ್ತು ನಮ್ಮ ಅಪ್ಪನ ಒಂದು ಕಾರ್ಯಕ್ರಮವನ್ನು ಸುರಕ್ಷಿತವಾಗಿ ಕರೆದುಕೊಂಡು ಸುರಕ್ಷಿತವಾಗಿ ಅವರ ಮನೆ ತಲುಪಿಸುವಂತೆ ಪ್ರಯತ್ನ ಸ್ವಾಮಿ. ಪ್ರತಿಯೊಬ್ಬರನ್ನ ರಕ್ಷಣೆ ಮಾಡಿ ನಡೆಸಿಸು. ಎಲ್ಲ ಸ್ತುತಿ ಘನಮಾನ ಮಹಿಮೆಗೆ ಮಾಡು ಸ್ವಾಮಿ. ಎಲ್ಲವನ್ನು ನಮ್ಮ ಒಡೆಯನ ರಕ್ತ ನಜರೇತಿನ ಯೇಸುವಿನ ಬಂದಿದೆ.
ಆಮೆನ್.